ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ನೀಡಿರುವ ಮಾಹಿತಿಯನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಬಹಳಷ್ಟು ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದ್ದಾವೆ, ಎಷ್ಟೋ ಬಡವರಾಗಿರುವ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗ್ತಾ ಇದ್ದಾವೆ. ಈ ಒಂದು ಕಾರಣಗಳು ಯಾಕೆ ರದ್ದಾಗ್ತಾ ಇದ್ದಾವೆ ಎನ್ನುವ ಮಾಹಿತಿಯನ್ನು ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಮತ್ತು ಇಲ್ಲಿ ಐದು ಸಾವಿರದ ಏಳ್ನೂರು ರೇಷನ್ ಕಾರ್ಡ್ಗಳು ಇನ್ನೂ ಇದುವರೆಗೂ ಕೂಡ ರದ್ದಾಗಿದ್ದಾವೆ. ನೋಟಿಸ್ಗಳು ಕೂಡ ಮನೆ ಬಾಗಿಲಿಗೆ ಬರ್ತಾ ಇದ್ದಾವೆ. ಇದಕ್ಕೆ ಯಾವ ಕಾರಣಗಳಿದೆ ಮತ್ತು ಈ ತರ ನೋಟಿಸ್ ಬಂದ್ರೆ ನೀವು ಯಾವ ಕೆಲಸ ಮಾಡಬೇಕು ಮತ್ತು ನಿಮ್ಮ ರೇಷನ್ ಕಾರ್ಡ್ ಅನ್ನು ರದ್ದಾಗದಂತೆ ನೋಡಿಕೊಳ್ಳುವ ವಿಷಯವನ್ನು ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ನಿಮ್ಮ ಕುಟುಂಬದ ನಿಮ್ಮ ರೇಷನ್ ಕಾರ್ಡ್ಗಳು ನಿಮ್ಮ ಒಂದು ಜವಾಬ್ದಾರಿ ಆಗಿದೆ, ಪ್ರತಿಯೊಬ್ಬರು ಕೂಡ ಅದನ್ನು ಉಳಿಸಿಕೊಳ್ಳಿ ಅಂತ ತಿಳಿಸ್ತಾ ಇದ್ದೇನೆ. ನೋಡಿ ವೀಕ್ಷಕರ, ಇಲ್ಲಿ ಬಹಳಷ್ಟು ಜನರ ಬಿ ಪಿ ಎಲ್ ಕಾರ್ಡ್ಗಳು ಹಾಗೂ ಅಂತ್ಯೋದಯ ರೇಷನ್ ಕಾರ್ಡ್ಗಳು ಇದ್ದಾವೆ. ಅಂದ್ರೆ ಬಡತನ ರೇಖೆಗಿಂತ ಕೆಳಗೆ ಇರುವ ಒಂದು ಕುಟುಂಬಗಳಿಗೆ ಬಿ ಪಿ ಎಲ್ ಕಾರ್ಡ್ಗಳು ಹಾಗೂ ಅಂತ್ಯೋದಯ ಕಾರ್ಡ್ಗಳು ಇರುವಂತದ್ದು. ಇದುವರೆಗೂ ಸರ್ಕಾರದಿಂದ ಸಿಗುವ ಸಬ್ಸಿಡಿ ದರದಲ್ಲಿ ಅವರಿಗೆ ಅವರ ಜೀವನ ನಡೆಸೋದಕ್ಕೆ ಬಹಳಷ್ಟು ವಸ್ತುಗಳಾಗಿರ್ಬೋದು, ಅಂದ್ರೆ ಅಕ್ಕಿ, ಗೋಧಿ, ಸಕ್ಕರೆ, ಎಣ್ಣೆ, ಹೀಗೆ ದಿನಸಿ ವಸ್ತುಗಳು ಅವರಿಗೆ ಸಬ್ಸಿಡಿಯಲ್ಲಿ ಸಿಗುವಂಥದ್ದು. ಹಾಗೆಯೇ ರೇಷನ್ ಕಾರ್ಡಿಂದ ಬಹಳಷ್ಟು ಯೋಜನೆಗಳಿಗೆ ಅವರಿಗೆ ಅವಕಾಶ ಸಿಗುವಂಥದ್ದು. ಹೀಗಾಗಿ ಬಿ ಪಿ ಎಲ್ ಕಾರ್ಡ್ಗಳು ಕಳೆದುಕೊಂಡ್ರೆ ನಿಮಗೆ ಹಲವಾರು ಸಮಸ್ಯೆಗಳು ಎದುರಾಗುವಂಥದ್ದು. ಅದಕ್ಕೋಸ್ಕರ ನಿಮ್ಮ ರೇಷನ್ ಕಾರ್ಡನ್ನು ನೀವು ಉಳಿಸಿಕೊಳ್ಳಿ ಅಂತ ತಿಳಿಸ್ತಾ ಇದ್ದೇನೆ. ಇತ್ತೀಚೆಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಡೇಟಾ ಪರಿಶೀಲನೆ ನಡೆಸ್ತಾ ಇದೆ. ಇದರಿಂದ ಐದು ಸಾವಿರದ ಏಳ್ನೂರು ಬಿ ಪಿ ಎಲ್ ಕಾರ್ಡ್ಗಳು ಅಸಮಾನತೆಗೆ ಕಂಡು ಬಂದಿದೆ. ಕೆಲವರ ಕಾರ್ಡ್ಗಳು ಡಿಲೀಟ್ ಮಾಡಲಾಗಿದೆ, ಕೆಲವರ ಕಾರ್ಡ್ಗಳಿಗೆ ನೋಟಿಸ್ ಅನ್ನು ಕೂಡ ನೀಡಲಾಗಿದೆ ಸರ್ಕಾರದಿಂದ. ಹಲವಾರು ಜನರ ಆದಾಯದ ಆಧಾರದ ಮೇಲೆ ಬಿ ಪಿ ಎಲ್ ವಿಭಾಗದ ಅರ್ಹತೆ ಎಂದು ಕೂಡ ತಿಳಿದು ಬರ್ತಾ ಇದೆ. ಈ ಒಂದು ಹಿನ್ನೆಲೆ ಇಟ್ಕೊಂಡು ಸರ್ಕಾರವು ಅವರ ಕಾರ್ಡ್ಗಳನ್ನು ರದ್ದುಪಡಿಸುವ ಮೊದಲು ನೋಟಿಸ್ ಅನ್ನು ನೀಡ್ತಾ ಇದ್ದಾರೆ. ಈ ಒಂದು ನೋಟಿಸ್ ಬಂದ್ರೆ ನೀವು ಯಾವ ಕೆಲಸ ಮಾಡಬೇಕು ಅಂತ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ನೋಡಿ ವೀಕ್ಷಕರೇ, ಇಲ್ಲಿ ನೋಟಿಸ್ ಬಂದ ತಕ್ಷಣ ಹಲವಾರು ಜನರು ಸರ್ಕಾರಿ ಕಚೇರಿಗಳ ಮುಂದೆ ನಾವು ನಿಜವಾಗಿಯೂ ಬಡವರು, ಆದರೆ ನಮ್ಮ ಕಾರ್ಡ್ಗಳು ಕಳೆದುಕೊಳ್ಳುತ್ತಾ ಇದ್ದಾವೆ, ಈ ಒಂದು ರೇಷನ್ ಕಾರ್ಡ್ ಯಾಕೆ ರದ್ದು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಹಾಗೆಯೇ ಕೆಲವು ಜನರು ಅಧಿಕಾರಿಗಳ ತಪ್ಪಿನಿಂದ ನಮ್ಮ ಹೆಸರು ತಪ್ಪಾಗಿ ಸೇರ್ಪಡೆಯಾಗಿದೆ ಅಂತ ಕೂಡ ತಿಳಿದು ಬರ್ತಾ ಇದೆ. ಹಾಗೆ ಸಾಮಾಜಿಕ ಜಾಲತಾಣದಿಂದ ಬಿ ಪಿ ಎಲ್ ಕಾರ್ಡ್ಗಳು ಕಳೆದುಕೊಂಡರೆ ನಮ್ಮ ಬದುಕೆ ಹಾಳಾಗುವಂತದ್ದು ಅಂತ ಎನ್ನುವ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಹಲವಾರು ಜನರು. ಅಲ್ಲಿ ಸರ್ಕಾರಿ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ ಏನೆಂದ್ರೆ, ಯಾರದ್ದಾದರೂ ಕಾರ್ಡ್ಗಳು ತಪ್ಪಾಗಿ ರದ್ದಾದರೆ ಅವರು ಮರುಪರಿಶೀಲನೆಗೆ ಅರ್ಜಿ ಹಾಕಬೇಕು. ಹಾಗೆಯೇ ನೋಟಿಸ್ ಎಂದರೆ ಕಾರ್ಡ್ ತಕ್ಷಣ ರದ್ದು ಆಗೋದಿಲ್ಲ. ಹೌದು, ನೋಟಿಸ್ ಬಂದರೆ ನಿಮ್ಮ ಕಾರ್ಡ್ಗಳು ತಕ್ಷಣವೇ ರದ್ದಾಗೋದಿಲ್ಲ. ವಿವರಣೆ ನೀಡುವ ಅವಕಾಶ ನಿಮಗೆ ನೀಡಲಾಗಿದೆ. ಸರಿಯಾದ ದಾಖಲೆಯೊಂದಿಗೆ ನೀವು ಸಂಬಂಧಪಟ್ಟ ತಹಶೀಲ್ದಾರ್ ಕಚೇರಿಗೆ ಅಥವಾ ಆಹಾರ ಇಲಾಖೆ ಕಚೇರಿಗೆ ಹೋಗಿ ಹೋಗಿ ನೀವು ಒಂದು ವಿವರವನ್ನು ನೀಡಿ, ಹಾಗಿದ್ರೆ ನಿಮ್ಮ ರೇಷನ್ ಕಾರ್ಡ್ ಉಳಿಯುವಂತದ್ದು ಅಂತ ಕೂಡ ಇಲ್ಲಿ ಸರ್ಕಾರದ ಅಧಿಕಾರಿಯು ಹೇಳಿದ್ದಾರೆ. ಮತ್ತು ನೋಟಿಸ್ ಎಂದರೆ ಮೊದಲಿಗೆ ತಮ್ಮ ಆಧಾರ್, ಆದಾಯದ ಪ್ರಮಾಣ ಪತ್ರ, ಕುಟುಂಬದ ದಾಖಲೆಗಳನ್ನು ಸೇರಿ ಅರ್ಜಿಯನ್ನು ಸಿದ್ಧಪಡಿಸಬೇಕು. ನಂತರ ನೋಟಿಸ್ ಹೇಳಿರುವ ಆಹಾರ ಇಲಾಖೆ ಕಚೇರಿಗೆ ಹೋಗಿ ವಿವರಣಾ ಪತ್ರವನ್ನು ನೀವು ನೀಡಬೇಕು. ಆ ನಂತರ ಅಧಿಕಾರಿಗಳು ಆದಾಯ ಪರಿಶೀಲಿಸಿ ನಿಜವಾದ ಬಡ ಕುಟುಂಬದಲ್ಲಿ ನೀವು ಇದೀರಾ ಅಂತ ನಿರ್ಧರಿಸಿ ಸರಿಯಾದ ದಾಖಲೆಗಳು ಇದ್ರೆ ನಿಮ್ಮ ರೇಷನ್ ಕಾರ್ಡ್ ಯಾವುದೇ ಕಾರಣಕ್ಕೂ ರದ್ದಾಗೋದಿಲ್ಲ. ಹಾಗೆಯೇ ನಿಮ್ಮ ಈ ಒಂದು ನೀವು ಹೇಳಿರುವ ಮಾಹಿತಿ ಏನಾದರೂ ತಪ್ಪಾಗಿದ್ರೆ ನಿಮ್ಮ ರೇಷನ್ ಕಾರ್ಡು ರದ್ದಾಗುವಂಥದ್ದು ಅಂತ ಕೂಡ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಯು ನಿಮಗೆ ತಿಳಿಸಿದ್ದಾರೆ. ಅದನ್ನು ನಾನು ವಿಡಿಯೋ ಮುಖಾಂತರ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಕೂಡ ನಾನು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಈ ಒಂದು ವಿಷಯ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ನೋಡಿ ವೀಕ್ಷಕರೇ, ಇಲ್ಲಿ ವರದಿಯ ಪ್ರಕಾರ ನೋಟಿಸ್ಗಳು ಮುಖ್ಯವಾಗಿ ನಗರ ಪ್ರದೇಶಗಳಿಗೆ ಜಾಸ್ತಿ ಬರ್ತಾ ಇದೆ. ಬೆಂಗಳೂರು ನಗರ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆ, ದಾವಣಗೆರೆ ಜಿಲ್ಲೆ ಹಾಗೆ ಹುಬ್ಳಿ, ಧಾರವಾಡ ಜಿಲ್ಲೆಗಳಿಗೆ ಹೆಚ್ಚು ಭಾಗವಾಗಿ ನೋಟಿಸ್ಗಳು ಬರ್ತಾ ಇದ್ದಾವೆ. ಮತ್ತು ಇಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಬಿ ಪಿ ಎಲ್ ಕಾರ್ಡ್ಗಳ ಪರಿಶೀಲನೆ ಇನ್ನು ಮುಂದೆ ನಡೀತಾ ಇದೆ. ಹಾಗೆಯೇ ಹಲವಾರು ಜಿಲ್ಲೆಗಳಲ್ಲಿ ಸುಮಾರು, ಹೌದು ವೀಕ್ಷಕರೇ, ಒಂದು ಜಿಲ್ಲೆಗಳಲ್ಲಿ ಎರಡು ನೂರರಿಂದ ಮುನ್ನೂರುವರೆಗೂ ಕೂಡ ಇಲ್ಲಿ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದ್ದಾವೆ. ನಿಮ್ಮ ರೇಷನ್ ಕಾರ್ಡ್ಗೆ ನೀವೇ ಜವಾಬ್ದಾರಿ. ನೀವು ಯಾವ ತರ ವರದಿ ನೀಡ್ತೀರೋ ಆ ತರ ನಿಮ್ಮ ರೇಷನ್ ಕಾರ್ಡ್ ನಿಮಗೆ ಸಿಗುವಂತದ್ದು ಅಂತ ಕೂಡ ಇಲ್ಲಿ ಸರ್ಕಾರದ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ನೋಟಿಸ್ ಬಂದ ವೀಕ್ಷಕರೇ, ಇಲ್ಲಿ ನೋಟಿಸ್ ಬಂದವರಿಗೆ ಸಮಯಕ್ಕೆ ಮಾಹಿತಿ ಸಿಗದಿದ್ದರೆ ಕಾರ್ಡ್ಗಳ ಸಿಸ್ಟಮಿನಿಂದ ಅಳಿಸಿ ಬಿಡಬಹುದು. ಹೊಸ ಕಾರ್ಡನ್ನು ನೀವು ಪಡೆಯಲು ದಾಖಲೆ ಮತ್ತು ಆದಾಯ ಪರೀಕ್ಷೆ ಮತ್ತು ಆನ್ಲೈನ್ ಮೂಲಕ ಅರ್ಜಿಯನ್ನು ಪ್ರಕ್ರಿಯೆಯನ್ನು ಹಾಕಬೇಕಾಗುವಂಥದ್ದು. ಕೆಲವರಿಗೆ ಡಿಜಿಟಲ್ ಪಾವತಿ ಸಿಸ್ಟಮ್ ಸರಿ ಕೆಲಸ ಮಾಡದಿದ್ದವರಿಗೂ ಕೂಡ ಇಲ್ಲಿ ತೊಂದರೆ ಆಗ್ತಾ ಇದೆ. ನೀವು ಈ ಒಂದು ಮಾಹಿತಿಯನ್ನು ಸರಿಯಾಗಿ ನೀಡಿ ನಿಮ್ಮ ರೇಷನ್ ಕಾರ್ಡನ್ನು ನೀವು ಪಡೆದುಕೊಳ್ಳಿ. ಮತ್ತು ನೀವು ಈ ಒಂದು ನಿಮ್ಮ ದಾಖಲೆಗಳು ಪ್ರತಿಯೊಂದು ಕೂಡ, ಅಂದ್ರೆ ಇಲ್ಲಿ ಬಿ ಪಿ ಎಲ್ ಕಾರ್ಡಿಗೆ ನೀವು ಯಾವ ತರ ಅರ್ಹರಿರ್ಬೇಕೋ ಆ ತರ ನೀವು ಅರ್ಹರಿದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದಿಲ್ಲ ಅಂತ ಕೂಡ ಇಲ್ಲಿ ಸರ್ಕಾರವೇ ನಿಮ್ಗೆ ತಿಳಿಸಿದೆ. ಯಾವುದೇ ಕಾರಣಕ್ಕೂ ನೀವು ಭಯ ಪಡುವಂತ ಅವಶ್ಯಕತೆನೇ ಇಲ್ಲಿಲ್ಲ ಅಂತ ನಾನು ತಿಳಿಸ್ತಾ ಇದ್ದೇನೆ. ಏಕೆಂದ್ರೆ ಪ್ರತಿಯೊಂದು ಮನೆಯ ಬಾಗಿಲಿಗೆ ಇಲ್ಲಿ ರೇಷನ್ ಕಾರ್ಡ್ ಬರ್ತಾ ಇದ್ದಾವೆ. ನೋಡಿ ವೀಕ್ಷಕರೇ ನೋಡಿ ವೀಕ್ಷಕರೇ ನಿಮ್ಮ ಆದಾಯ ಪ್ರಮಾಣ ಪತ್ರವನ್ನು ನವೀಕರಿಸಿಕೊಳ್ಳಿ. ಹಾಗೆಯೇ ಇಲ್ಲಿ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ಗಳನ್ನು ನೀವು ಸರಿಯಾಗಿದೆಯಾ ಅಂತ ಕೂಡ ದೃಢಪಡಿಸಿಕೊಳ್ಳಿ. ನಿಮ್ಮ ಕುಟುಂಬ ಸದಸ್ಯರ ಸಂಖ್ಯೆಯ ಬದಲಾವಣೆ ಇದ್ದರೆ ಅದನ್ನು ಕೂಡ ತಕ್ಷಣವೇ ಅಪ್ಡೇಟ್ ಮಾಡಿಸಿಕೊಳ್ಳಿ. ವಾರ್ಷಿಕ ಆದಾಯ ನೋಡಿ, ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇದ್ದರೆ ನಿಮಗೆ ಬಿ ಪಿ ಎಲ್ ಕಾರ್ಡನ್ನು ಪಡೆಯಲು ಅರ್ಹರಿದ್ದೀರಿ ಅಂತ ಕೂಡ ತಿಳಿದು ಬರುವಂತದ್ದು. ಮತ್ತು ತಪ್ಪಾಗಿ ನೋಟಿಸ್ ಬಂದರೆ ತಕ್ಷಣ ದೂರು ನೀಡಿ ದಾಖಲೆಯೊಂದಿಗೆ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ಅಂತ ಕೂಡ ತಿಳಿಸಲಾಗಿದೆ. ಹೌದು ವೀಕ್ಷಕರೇ, ಇಷ್ಟಂತೂ ನೀವು ಮಾಡಿದ್ರೆ ನಿಮ್ಮ ರೇಷನ್ ಕಾರ್ಡ್ ನಿಮಗೆ ಸಿಗುವಂತದ್ದು ಮತ್ತು ನಿಮ್ಮ ರೇಷನ್ ಕಾರ್ಡ್ ಯಾವುದೇ ಕಾರಣಕ್ಕೂ ರದ್ದಾಗೋದಿಲ್ಲ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ನೋಡಿ, ಇಲ್ಲಿ ಒಂದು ವಿಷಯ ನಂತರ ಸ್ಪಷ್ಟಪಡಿಸಿಬಿಟ್ಟಿದ್ದಾರೆ. ಸರ್ಕಾರದ ನೋಟಿಸ್ ಎಲ್ಲರಿಗೂ ರದ್ದಾಗುವ ಒಂದು ಅರ್ಥವಿಲ್ಲ. ನೀವು ನಿಜವಾದ ಬಿ ಪಿ ಎಲ್ ಅರ್ಹರಿದ್ರೆ, ಹಾಗೆಯೇ ಇಲ್ಲಿ ಅಂತ್ಯೋದಯ ಕಾರ್ಡಿಗೆ ಕೂಡ ನೀವು ಅರ್ಹರಿದ್ರೆ ಹೆದರಬೇಕಂತಿಲ್ಲ, ಭಯಪಡುವ ಬೇಕಾಗಿರುವ ವಿಷಯ ಇದಲ್ಲ. ಸರಿಯಾದ ದಾಖಲೆಗಳು ಇದ್ದರೆ ನಿಮ್ಮ ಕಾರ್ಡ್ಗಳು ಉಳಿಯುತ್ತದೆ. ಹಾಗಾಗಿ ತಪ್ಪು ಮಾಹಿತಿಯನ್ನು ನೀಡಬೇಡಿ, ಸರಿಯಾದ ಮಾಹಿತಿಯನ್ನು ಪಡೆ ನೀಡಿ ನಿಮ್ಮ ರೇಷನ್ ಕಾರ್ಡನ್ನು ನೀವು ಉಳಿಸಿಕೊಳ್ಳಿ ಅಂತ ಕೂಡ ನಾವು ತಿಳಿಸ್ತಾ ಇದ್ದೇವೆ. ಹಾಗೆಯೇ ನಿಮ್ಮ ಒಂದು ಮಾಹಿತಿಯ ಪ್ರಕಾರ ಈ ಒಂದು ನಿಮ್ಮ ರೇಷನ್ ಕಾರ್ಡ್ ಉಳಿಯುವಂಥದ್ದು ಅಂತ ಕೂಡ ತಿಳಿಸಲಾಗಿದೆ. ನಿಮ್ಮ ಜಿಲ್ಲೆಯಲ್ಲೂ ಈ ತರಹ ನೋಟಿಸ್ ಬಂದಿದೆಯಾ? ಹಾಗೆಯೇ ಕಮೆಂಟ್ನಲ್ಲಿ ನೀವು ತಿಳಿಸಿ. ನಾವು ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಡ್ತೇವೆ. ಮತ್ತು ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆಯೇ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಪ್ರತಿದಿನ ಸರ್ಕಾರದ ಯೋಜನೆ ಆಗಿರ್ಬೋದು, ಹಾಗೆಯೇ ರೈತರ ಬಡ ಜನರಿಗೆ ಸಂಬಂಧಿಸಪಟ್ಟ ಹೊಸ ಯೋಜನೆಗಳಾಗಿರ್ಬೋದು, ಹಾಗೆ ಯಾವ ಇದಕ್ಕೆ ಮಾಹಿತಿ ಪರಿಹಾರವನ್ನು ಕೂಡ ನಾನು ಸರ್ಕಾರದಿಂದ ಯಾವ ರೀತಿ ನೀಡುತ್ತದೆಯೋ ಅಥವಾ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ನಾನು ಆದಷ್ಟು ಬೇಗ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು.